ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ನಾನು ಅರುಣ್ ತೀರ್ಥಹಳ್ಳಿ. ಸ್ನೇಹಿತರೆ, ನಾನು ಜಾಬ್ ಬಗ್ಗೆ ವಿಡಿಯೋ ಮಾಡ್ತೀನಿ. ನೀವು ಪ್ರೈವೇಟ್ ಜಾಬ್ ಮತ್ತು ಗೌರ್ಮೆಂಟ್ ಜಾಬ್ ಹುಡುಕ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ ಸ್ನೇಹಿತರೆ. ಈಗ ಸೌತ್ ವೆಸ್ಟರ್ನ್ ರೈಲ್ವೆ ಅಂತ ಅಲ್ಲಿ ನೇಮಕಾತಿ ಆಗ್ತಿದೆ, ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇಲ್ಲಿ ಸ್ನೇಹಿತರೆ, ಏನು ಹುದ್ದೆ ಖಾಲಿ ಇದೆ ಅಂದರೆ ಅಪ್ರೆಂಟಿಸ್ ಅಂತ ಆ ಹುದ್ದೆ ಖಾಲಿ ಇದೆ. ಇಲ್ಲಿ ಸ್ನೇಹಿತರೆ, ಇದು ಉದ್ಯೋಗ ಸ್ಥಳ ನೋಡಿದ್ರೆ ಕರ್ನಾಟಕದಲ್ಲಿ ನೇಮಕಾತಿ ಆಗ್ತಿದೆ ಇದು ಸ್ನೇಹಿತರೆ. ಮತ್ತು ಇದು ಎಕ್ಸಾಮ್ ಎಲ್ಲೆಲ್ಲಿ ಇರುತ್ತೆ ಅಂದರೆ ಹುಬ್ಬಳ್ಳಿ, ಮ ಬೆಂಗಳೂರು, ಮೈಸೂರು ಇಷ್ಟು ಕಡೆ ಎಕ್ಸಾಮ್ ಇರುತ್ತೆ ಸ್ನೇಹಿತರೆ. ಇದು ಹದಿನೈದರಿಂದ ಇಪ್ಪತ್ನಾಲ್ಕು ವರ್ಷದವರು ಯಾರು ಬೇಕಾದ್ರೂ ಈ ಹುದ್ದೆಗೆ ಅರ್ಜಿ ಹಾಕ್ಬೋದು. ಮತ್ತು ಅರ್ಜಿ ಶುಲ್ಕ ನೋಡಿದರೆ ನೂರು ರೂಪಾಯಿ ಅರ್ಜಿ ಶುಲ್ಕ ಇಟ್ಟಿದ್ದಾರೆ. ಮತ್ತು ಸ್ನೇಹಿತರೆ, ಜುಲೈ ಹದಿನಾಲ್ಕರಿಂದ ಇದು ಆರಂಭ ದಿನಾಂಕ ಸ್ನೇಹಿತರೆ. ಇದು ಆ, ಆಗಸ್ಟ್ ಹದಿಮೂರುವರೆಗೂ ಟೈಮ್ ಇದೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗೆ ಅರ್ಜಿ ಹಾಕ್ಬೋದು. ಮತ್ತು ಜಾಬ್ ಹುಡುಕ್ತಾ ಇರೋರು ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ. ಮತ್ತು ಸ್ನೇಹಿತರೆ, ನೀವೇನಾದ್ರು ಎಲೆಕ್ಟ್ರಿಕ್ ಗಾಡಿ ತಗೊಳೋದಾದ್ರೆ ಸ್ನೇಹಿತರೆ, ನಮ್ಮ ತೀರ್ಥಹಳ್ಳಿ ಹತ್ರ ಹೊಸದಾಗಿ ಎಲೆಕ್ಟ್ರಿಕ್ ಶೋರೂಮ್ ಆಗಿದೆ. ಇಷ್ಟು ದಿನ ನೀವು ಶಿವಮೊಗ್ಗಕ್ಕೆ ಹೋಗಬೇಕಾಗಿತ್ತು, ಈಗ ಆ ತೊಂದರೆ ಇಲ್ಲ ಸ್ನೇಹಿತರೆ. ನಮ್ಮ ತೀರ್ಥಹಳ್ಳಿ ಹತ್ರ ಬೆಟ್ಮಕ್ಕಿಯಲ್ಲಿ ಅವ್ರ ಶೋರೂಮ್ ಆಗಿದೆ. ಅವರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. Thank you.